ಎಲೆಕ್ಷನ್ ಮಾಡಿದ್ದೀವಿ. ನಮ್ಮ ನಾಯಕರೆಲ್ಲ ಕಷ್ಟಪಟ್ಟು ದುಡಿದಿದ್ದಾರೆ. ಬಹಳ ಕಡಿಮೆ ಅಂತರದಲ್ಲಿ ನಮಗೆ ಹಿನ್ನಡೆ ಆಗಿದೆ.
ಬೇರೆಯವರು ಸಿನಾ. ಒಂಚೂರು ಕ್ಯಾಮ್ರಾ.
ಇದಕ್ಕಿಂತ ಒಳ್ಳೆ ಎಲೆಕ್ಷನ್ ನಾವು ಮಾಡ್ಬೋದಾಗಿತ್ತು ಅಂತ ಈಗ ಅನಿಸ್ತಾ ಇದೆ. ನನಗೂ ಸ್ವಲ್ಪ ಸಮಯ ಅಭಾವ ಇತ್ತು. ಹಾಗಾಗಿ ಎಲ್ಲ ಹಳ್ಳಿಗಳು, ಎಲ್ಲ ಪಂಚಾಯತಿಗಳು ನನಗೆ ರೀಚ್ ಆಗೋಕ್ಕಾಗಲಿಲ್ಲ.
ಮೊಬೈಲ್ ಯಾರ್ದು ಅಡ್ಡಪ್ಪ ಇದು? ಹಂಗೆ ಇಟ್ಕೊಂಡಿರ್ತೀನಿ ಕೈ.
ಹಾಗಾಗಿ ಸ್ವಲ್ಪ ನಾವೇನು ಭಾರಿ ಬಹುಮತದಿಂದ ಅವ್ರೇನು ಗೆದ್ದಿಲ್ಲ, ಭಾಳ ಸಣ್ಣ ಮಾರ್ಜಿನಿಂದ ಗೆದ್ದವ್ರೆ. ಮುಂದೆ ನಾವು
ಅಲ್ಲ ಸರ್, ನಿರೀಕ್ಷೆ ಮಾಡಿದ್ರೆ ಸರ್ ಇದೇನಾದರೂ ಅಂತ?
ಸರ್, ಮೈತ್ರಿ ಇದ್ದು
ಇಲ್ಲ, ನಾನು ಗೆದ್ದೆ ಗೆಲ್ತೀನಿ ಅಂತ ನನಗೂ ವಿಶ್ವಾಸ ಇತ್ತು. ಬಟ್ ಮತದಾರನ ಮೈಂಡಲ್ಲಿ ಏನಿತ್ತು ಅಂತ ಈಗ ಗೊತ್ತಾಗತ್ತೆ.
ಅಲ್ಲ, ಹಿನ್ನಡೆ ಎಲ್ಲಾಯ್ತು ಸರ್ ನಿಮಗೆ?
ಸರ್, ಅಲ್ಲ, ಮೈತ್ರಿ ಪ್ಲಸ್ ಆಯ್ತಾ ಅಂತ ಸರ್, ಮೈತ್ರಿ ಪ್ಲಸ್ ಆಯ್ತಾ ಅಂತ.
ಅವ್ರಿಗೆ ಮೈತ್ರಿ ಏನಾದ್ರು ಪ್ಲಸ್ ಆಯ್ತಾ ಅಂತ.
ಮೈತ್ರಿ ಅವ್ರದ್ದು ವರ್ಕೌಟ್ ಆಗಿದೆ.
ಸರ್, ಗುಂಪುಗಾರಿಕೆ ಇತ್ತು ಮೊದಲೇ.
ಅಲ್ಲ, ನಿಮ್ಗೆ ಅವಕಾಶ ಇನ್ನೊಂಚೂರು ಬೇಗ ಕೊಟ್ಟಿದ್ರೆ
ಇಲ್ಲ, ನನಗೆ ಚುನಾವಣೆ ಶುರುವಾದಾಗ್ಲಿಂದ ಏನು ಗುಂಪುಗಾರಿಕೆ ನಮ್ಮಲ್ಲಿ ಕಾಣಲಿಲ್ಲ. ಎಲ್ಲ ಲೀಡರ್ಸು ಒಗ್ಗಟ್ಟಾಗಿ ಬಂದು ಕೆಲಸ ಮಾಡಿದ್ರು. ಅವ್ರದ್ದು ಏನು BJP ಮತ್ತು JDS ಏನು ಕಾಂಬಿನೇಷನ್ ಇದೆ, ವರ್ಕ್ ಆಗಿದೆ ಅದು.
ಅಲ್ಲ ಸರ್, ಒಳ ಏಟ್ ಏನಾದ್ರು ಬಿತ್ತ ಸರ್ ಮುನಿಯಪ್ಪನವರು?
ಸರ್, ಮುನಿಯಪ್ಪ ಅವರು ಎಫೆಕ್ಟ್ ಆಗಿದೆ
ಇಲ್ಲ ಇಲ್ಲ, ಯಾವುದು ಒಳ್ಳೆ ಏಟು ಬಿದ್ದಿಲ್ಲ ನನಗೆ.
ಅಲ್ಲ, ಮುನಿಯಪ್ಪ
ಸರ್. ಮುನಿಯಪ್ಪ ಅವರು ನಿಮ್ಮ ಪರವಾಗಿ ಪ್ರಚಾರಕ್ಕೆ ಬರಲಿಲ್ಲ, ಅದೇನಾದ್ರು
ಕೊನೆ ಹಂತದಲ್ಲಿ
ಬಂದರು, 2-3 ಸತಿ
ಎಫೆಕ್ಟ್ ಆಗಿದೆ
ಇಲ್ಲ ಸರ್, ಪೂರ್ಣ ಪ್ರಮಾಣದಲ್ಲಿ ತೊಡಸ್ಕೊಳ್ಳಿಲ್ಲ ಸರ್, ಪೂರ್ಣ ಪ್ರಮಾಣದಲ್ಲಿ.
ಪ್ರಚಾರಕ್ಕೆ ಬಂದರು. ಇಲ್ಲ, ಈಗ ಮೊದಲೇ ಹೇಳಿದ್ದೀನಿ, ಅವರು ರಾಷ್ಟ್ರ ನಾಯಕರು ತುಂಬ ಕಡೆ ಹೋಗಬೇಕಾಗಿತ್ತು, ಅದಕ್ಕಾಗಿ ನಮ್ಮ ಜೊತೆ ಜಾಸ್ತಿ ಬರೋಕ್ಕಾಗಲಿಲ್ಲ.
ಹಿಂದೆ ಅವನ್ ಸ್ವಲ್ಪ ಹಿಂದೆ ಲೆನ್ಸ್.
ಅಲ್ಲ, ನಿಮ್ಗೆ ಇನ್ನೊಂಚೂರು ಮುಂಚೆ ಕಳಿಸಿದ್ರೆ ಆಗ್ತಾ ಇತ್ತು.
ಹೌದು, ಇನ್ನೊಂದು ಅಟ್ಲೀಸ್ಟ್ ಒಂದು 10 ಡೇಸ್ ಮುಂಚೆ ನಮಗೆ ಟಿಕೆಟ್ ಸಿಕ್ಕಿತ್ತಂದರೆ ನಾವೆಲ್ಲರನ್ನೂ ರೀಚ್ ಆಗ್ಬೋದಾಗಿತ್ತು.
ಎಲ್ಲಿ ಹಿನ್ನಡೆ ಕಾಣಿಸುತ್ತೆ ನಿಮಗೆ ಅಂದರೆ ಎಲ್ಲಿ ಎಡವಿದ್ರಿ ಅಂತ?
ಮತದಾರರಿಗೆ ಏನು ಹೇಳ್ತೀರಿ ನಿಮ್ಮ ಕಾರ್ಯಕರ್ತ?
ಮುಳಬಾಗಿಲು, ಬಂಗಾರಪೇಟೆ ಜಾಸ್ತಿ ಡ್ಯಾಮೇಜ್ ಆಗಿದೆ.
ಸರ್, ಅಂದ್ರೆ ನಿಮ್ ಮುಂದೆ ಕೋಲಾರದಲ್ಲೇ ಉಳ್ಕೊಂತೀರಾ ಅಥವಾ ಹೇಗೆ? ಏನು
ಹೌದು, ಕೋಲಾರದವನು ಆಗ್ಬಿಟ್ಟಿದ್ದೀನಲ್ಲ, ಈಗ ಕೋಲಾರದಲ್ಲಿ ಉಳ್ಕೋಬೇಕು ನಾನು.
ಸರ್, ಕಾರ್ಯಕರ್ತರಿಗೆ ಏನು ಹೇಳ್ತೀರಿ ಈಗ? ಯಾಕಂದ್ರೆ ನಿಮ್ಮ ಜೊತೆ ಅಷ್ಟೊಂದು ದುಡ್ದಿದ್ದಾರೆ.
ಮತದಾರರಿಗೆ ಧನ್ಯವಾದಗಳು.
ಕಾರ್ಯಕರ್ತರಿಗೆಲ್ಲ ಧನ್ಯವಾದ ತಿಳಿಸ್ತೀನಿ. ಅವರೆಲ್ಲ ಬಹಳ ದುಡಿದಿದ್ದಾರೆ ನಮಗೋಸ್ಕರ, ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ. ಹಿನ್ನಡೆ ಆಗಿರ್ಬೋದು ನಿಜ, ಇದು ಸ್ವಲ್ಪ ನಮಗೆ ಆಘಾತನೇ. ಆದರೆ ಮುಂದೆ ಇದನ್ನು ನಾವು ಪಕ್ಷ ಕಟ್ಟುವಂಥ ಕೆಲಸ ಮಾಡಬೇಕು. ಇನ್ನು ಮುಂದೆ ಸುಮಾರು ಕೆಲಸ ಇದೆ, ಪಕ್ಷ ಕಟ್ಟಬೇಕು.
ಇರ್ತೀರಿ ಕೋಲಾರದಲ್ಲಿ?
ಹೌದು, ಇರ್ತೀನಿ ಕೋಲಾರಲ್ಲಿ.
ಓಕೆ.